ನಮಸ್ಕಾರ ಸ್ನೇಹಿತರೆ, ದೇಶಿ ಕ್ರಿಕೆಟ್ನ ಪ್ರತಿಭಾನ್ವಿತ ಆಟಗಾರ, ಒಂದು ಕಾಲದಲ್ಲಿ ಆರ್ಸಿಬಿಲಿ ಧೂಳೆಬ್ಬಿಸಿದ್ದ SarfarazKhan ಮತ್ತೆ ಸುದ್ದಿಯಾಗಿದ್ದಾರೆ. ಈ ಸಲ ಆಟದಿಂದ ಅಲ್ಲ, ತಮ್ಮ ಬಾಡಿಯ ಶೇಪ್ ಕಾರಣದಿಂದ ಸುದ್ದಿಯಾಗಿದ್ದಾರೆ. ಕೇವಲ ಎರಡು ತಿಂಗಳಲ್ಲೇ ಬರೋಬ್ಬರಿ ಹದಿನೇಳು ಕೆಜಿ ತೂಕ ಕಡಿಮೆ ಮಾಡಿಕೊಂಡು ಫಿಟ್ನೆಸ್ ಲೋಕದಲ್ಲಿ ಸಂಚಲನ ಸೃಷ್ಟಿಸಿದ್ದಾರೆ. ಟೀಕಾಕಾರರಿಂದ ಹತ್ತಾರು ಟೀಕೆಗಳನ್ನ ಎದುರಿಸುತ್ತಿದ್ದ ಸರ್ಫರಾಜ್ ತಮ್ಮ ಶ್ರಮದಿಂದಲೇ ಅವರ ಬಾಯಿ ಮುಚ್ಚಿಸಿದ್ದಾರೆ. ಇಂಗ್ಲೆಂಡ್ನ ದಿಗ್ಗಜ ಆಟಗಾರ KevinPieterson ಇದಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈ ಫೋಟೋನ ಯಾರಾದ್ರೂ ಪೃಥ್ವಿ ಶಾಗೆ ತೋರಿಸಿ ಅಂತ ಹೇಳಿದ್ದಾರೆ. ಹಾಗಿದ್ರೆ SarfarazKhan ಮಾಡಿರೋ ಮ್ಯಾಜಿಕ್ ಏನು? ದಡಿಯ, ಪಾಂಡ ಅಂತೆಲ್ಲ ಟೀಕೆಗೆ ಒಳಗಾಗ್ತಿದ್ದ ಸರ್ಫರಾಜ್ ಈಗ ಅಷ್ಟು ಸ್ಲಿಮ್ ಆಗಿದ್ ಹೇಗೆ? ಅವರ ಈ ಫಿಟ್ನೆಸ್ ಮಂತ್ರದ ಹಿಂದಿನ ಗುಟ್ಟೇನು? PrithviShaw ಹೆಸರು ಇಲ್ಲಿ ಯಾಕೆ ಬರ್ತಿದೆ? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡ್ದೆ ನೋಡಿ. ಹದಿನೇಳು ಕೆಜಿ ಇಳಿಸಿದ ಸರ್ಫರಾಜ್, ಕ್ರಿಕೆಟ್ ಲೋಕ ಫುಲ್ ಫಿದಾ. ಸ್ನೇಹಿತರೆ, SarfarazKhan ಹೆಸರು ತಗೊಂಡ ನಂತರ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ ನೆನಪಾಗೋದು ಅವರು ಆರ್ಸಿಬಿಯಲ್ಲಿ ಆಡಿದ ಆಟ. ಜೂನಿಯರ್ ಇಂಜಮಾಮ್ ಉಲ್ ಹಕ್ ರೀ ಅಂತ ಇವರನ್ನ ಟೀಕೆ ಮಾಡ್ತಿದ್ರು. ಅಂದ್ರೆ ಪಾಕ್ನ ಮಾಜಿ ನಾಯಕ ಇಂಜಮಾಮ್ ತರ ಇದ್ದಾರೆ ಅಂತ ಹೇಳ್ತಿದ್ರು. ಎರಡು ಸಾವಿರದ ಹದಿನೈದರ ಐಪಿಎಲ್ ನಲ್ಲಿ ಆರ್ಸಿಬಿ ತಂಡ ಇವರನ್ನ ಖರೀದಿಸಿತ್ತು. ಆಗ ಇವರಿಗೆ ಹದಿನೇಳು ವಯಸ್ಸು. ಈ ಮೂಲಕ ಐಪಿಎಲ್ನಲ್ಲಿ ಕಾಣಿಸಿಕೊಂಡ ಅತಿ ಚಿಕ್ಕ ವಯಸ್ಸಿನ ಆಟಗಾರರಲ್ಲಿ ಒಬ್ರು ಅನ್ನೋ ಖ್ಯಾತಿಗೂ ಪಾತ್ರರಾಗಿದ್ರು. ತೊಂಬತ್ತೈದು ಕೆಜಿ ತೂಕ ಹೊಂದಿದ್ದ ಈ ಬ್ಯಾಟ್ಸ್ಮನ್ ಹಲವು ಪಂದ್ಯಗಳಲ್ಲಿ ಫಾಸ್ಟ್ ಆಗಿ ಸಿಂಗಲ್ ರನ್ ಓಡೋಕು ಹೆಣಗಾಡ್ತಿದ್ರು. ಟೂರ್ನಮೆಂಟ್ಗಳಲ್ಲಿ ಯೋಯೋ ಟೆಸ್ಟ್ ಮೂಲಕ ಆಟಗಾರರ ಫಿಟ್ನೆಸ್ ಚೆಕ್ ಮಾಡಲಾಗತ್ತೆ. ಆದ್ರೆ ಹಲವು ಪಂದ್ಯಗಳ ಮುನ್ನ ಈ SarfarazKhan ಫಿಟ್ನೆಸ್ ಸಾಬೀತುಪಡಿಸೋಕಾಗದೆ ಮ್ಯಾಚ್ಗಳಿಂದ ಹೊರಗುಳಿತಿದ್ರು. ಜೊತೆಗೆ ಈತ ದಪ್ಪ ಇದ್ದಾರೆ, ಇವರಿಗೆ ಕ್ರಿಕೆಟ್ನಲ್ಲಿ ಭವಿಷ್ಯ ಇಲ್ಲ ಬಿಡಿ ಅಂತ ಟೀಕೆನೂ ಶುರುವಾಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಆರ್ಸಿಬಿ ಇವರನ್ನ ಫಿಟ್ನೆಸ್ ಕಾರಣ ಕೊಟ್ಟು ಟೀಮ್ನಿಂದ ಡ್ರಾಪ್ ಮಾಡ್ತು. ಖುದ್ದು ViratKohli ಕೂಡ ಸರ್ಫರಾಜ್ಗೆ ನಿನ್ ಬ್ಯಾಟಿಂಗ್ ಚೆನ್ನಾಗಿದೆ, ಬಟ್ ಸರಿಯಾಗಿ ಫಿಟ್ನೆಸ್ ಮೇಂಟೈನ್ ಮಾಡ್ಕೋ ಅಂತ ಸಜೆಷನ್ ಕೊಟ್ಟಿದ್ರು. ಬಳಿಕ ಸರ್ಫರಾಜ್ ನನ್ನ ಟೀಮೇಟ್ಸ್ ಎಲ್ಲ ನಾನು ಜಾಸ್ತಿ ತಿಂತೀನಿ ಅಂತ ಹೇಳಿ ನನಗೆ ಪಾಂಡ ಅಂತಾರೆ ಅಂತ ಹೇಳ್ಕೊಂಡಿದ್ರು. ರಣಜಿ ಹಾಗೂ ಇಂಡಿಯಾ ಎ ಪರ ದ್ವಿಶತಕ ಬಾರಿಸಿ ಉತ್ತಮ ಪ್ರದರ್ಶನ ತೋರಿದ್ದ ಸರ್ಫರಾಜ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕಮೆಂಟ್ಗಳಿಂದ ಮುಕ್ತಿ ಸಿಗಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೈದರಂದು ಇಂಗ್ಲೆಂಡ್ ವಿರುದ್ಧ TeamIndia ಪರ ಟೆಸ್ಟ್ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ರು. ಡೆಬ್ಯೂ ಮ್ಯಾಚ್ನ ಫಸ್ಟ್ ಇನ್ನಿಂಗ್ಸ್ನಲ್ಲೇ ಅರವತ್ತೆರಡು ರನ್ ಗಳಿಸಿ ತಾನು ಉತ್ತಮ ಆಟಗಾರ ಅನ್ನೋದನ್ನ ಸಾಬೀತು ಮಾಡಿದ್ರು. ಆದರೆ ಅಗೇನ್ ಫಿಟ್ನೆಸ್ ಕಾರಣದಿಂದ ತಂಡದಿಂದ ಡ್ರಾಪ್ ಆದ್ರು. ಹೀಗೆ ಸಾಲು ಸಾಲು ಹಿನ್ನಡೆ ಅನುಭವಿಸುತ್ತಿದ್ದ ಸರ್ಫರಾಜ್ ಕೆಲ ದಿನಗಳ ಹಿಂದೆ, ಅಂದ್ರೆ ಜಸ್ಟ್ ಎರಡು ತಿಂಗಳ ಹಿಂದೆ ತೂಕ ಇಳಿಸಿಕೊಳ್ಳೋಕೆ ನಿರ್ಧರಿಸ್ತಾರೆ. ಅಲ್ಲಿಂದ ಶುರುವಾದ ಇವರ ಜರ್ನಿ ಈಗ ಈ ಹಂತಕ್ಕೆ ತಲುಪಿದೆ.
ತೂಕ ಇಳಿಸಿಕೊಂಡಿರೋ ಬಗ್ಗೆ ತಮ್ಮ ಫೋಟೋ ಹಂಚಿಕೊಂಡಿರೋ ಸರ್ಫರಾಜ್ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ. ಬರೀ ಎರಡು ತಿಂಗಳಲ್ಲಿ ಬರೋಬ್ಬರಿ ಹದಿನೇಳು ಕೆಜಿ ತೂಕನ ಕಡಿಮೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಅವರ ತಂದೆ ಮತ್ತು ಕೋಚ್ ನೌಶದ್ ಖಾನ್ ಕೆಲ ಮಾಹಿತಿನ ಹಂಚಿಕೊಂಡಿದ್ದಾರೆ. ಸರ್ಫರಾಜ್ ಒಂದು ಒಂದೂವರೆ ತಿಂಗಳಿಂದ ರೊಟ್ಟಿ, ಅನ್ನದಂತ ಆಹಾರಗಳನ್ನ ಸೇವಿಸೋದನ್ನ ನಿಲ್ಲಿಸಿದ್ರು. ಬದಲಿಗೆ ಬ್ರೊಕೊಲಿ, ಕ್ಯಾರೆಟ್, ಅವಕಾಡೋ, ಮೊಳಕೆ ಕಾಳುಗಳು, ಸೌತೆಕಾಯಿ ಸಲಾಡ್ ಮತ್ತು ಗ್ರೀನ್ ವೆಜಿಟೇಬಲ್ ಸಲಾಡ್ನ ತಿಂತಿದ್ರು. ಇದರ ಜೊತೆಗೆ grilled fish, grilled chicken, boiled chicken, boiled egg ಸೇವಿಸ್ತಿದ್ರು. ಸರ್ಫರಾಜ್ green tea ಮತ್ತು ಗ್ರೀನ್ ಕಾಫಿನ ಕುಡಿತಿದ್ರು. ಇನ್ನು ಸಕ್ಕರೆ ಸೇವಿಸೋದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರು. ಸರ್ಫರಾಜ್ಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ತೂಕ ಇಳಿಸಿಕೊಳ್ಳೋದಕ್ಕೆ ಫಿಟ್ ಆಗ್ಬೇಕು ಅಂತ ಅದನ್ನೂ ಬಿಟ್ಟಿದ್ರು. ಪ್ರತಿನಿತ್ಯ ಜಿಮ್ಗೆ ಹೋಗಿ ದೇಹ ದಂಡಿಸಿದ್ರು. ಒಂದು ದಿನವೂ ಅವರ ಆಹಾರ ಪದ್ಧತಿಯಲ್ಲಿ ಚೇಂಜಸ್ ಆಗಲಿಲ್ಲ ಅಂತ ಹೇಳಿದ್ದಾರೆ. ಪೃಥ್ವಿ ಶಾಗೆ ತೋರಿಸಿ ಎಂದ ಕೆವಿನ್. ಸ್ನೇಹಿತರೆ, ಸರ್ಫರಾಜ್ ಮುಂಚೆ ತಾನಿದ್ದ ರೀತಿ ಹಾಗೂ ಈಗ ವೇಟ್ ಲಾಸ್ ಮಾಡ್ಕೊಂಡಿರೋ ಎರಡು ಫೋಟೋಗಳನ್ನ ಒಟ್ಟಿಗೆ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಂಚಿಕೊಂಡಿದ್ರು. ಈ ಫೋಟೋ ಎಲ್ಲೆಡೆ ವೈರಲ್ ಆಗಿತ್ತು. ಔಟ್ ಆಫ್ ಕಾಂಟೆಕ್ಸ್ಟ್ ಕ್ರಿಕೆಟ್ ಅನ್ನೋ ಎಕ್ಸ್ ಖಾತೆಯಲ್ಲೂ ಈ ಫೋಟೋ ಪೋಸ್ಟ್ ಮಾಡಲಾಗಿತ್ತು. ಇದನ್ನೀಗ ಇಂಗ್ಲೆಂಡ್ ತಂಡದ ದಿಗ್ಗಜ ಆಟಗಾರ KevinPieterson ತಮ್ಮ ಖಾತೆಯಲ್ಲಿ ಹಂಚಿಕೊಂಡು ರೀಟ್ವೀಟ್ ಮಾಡಿದ್ದಾರೆ. ಯಂಗ್ ಮ್ಯಾನ್, ಇದೊಂದು ಅತ್ಯುತ್ತಮ ಪ್ರಯತ್ನ. ಇದು ಇನ್ಮುಂದೆ ಗ್ರೌಂಡ್ನಲ್ಲೇ ಉತ್ತಮ ಪ್ರದರ್ಶನಗಳಿಗೆ ಕಾರಣವಾಗತ್ತೆ ಅಂತ ನನಗೆ ಖಾತ್ರಿ ಇದೆ. ನಿಮ್ಮ ಪ್ರಯಾರಿಟಿಗಳಿಗಾಗಿ ನೀವು ಕಳೆದಿರೋ ಆ ಟೈಮನ್ನ ನಾನ್ ಇಷ್ಟಪಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಇದನ್ನ ಯಾರಾದ್ರೂ ಪೃಥ್ವಿ ಶಾಗೆ ತೋರಿಸಿ, ಇದನ್ನ ಸ್ಟ್ರಾಂಗ್ ಬಾಡಿ, ಸ್ಟ್ರಾಂಗ್ ಮೈಂಡ್ ಇರೋರು ಮಾತ್ರ ಮಾಡೋಕೆ ಸಾಧ್ಯ ಅಂದಿದ್ದಾರೆ. ಅಂದಹಾಗೆ ಸ್ನೇಹಿತರೆ, ಒಂದು ಕಾಲದಲ್ಲಿ TeamIndia ದ ಭವಿಷ್ಯದ ಭರವಸೆಯ ಆಟಗಾರ ಅಂತ ಗುರುತಿಸಿಕೊಂಡಿದ್ದ PrithviShaw ಬಗ್ಗೆ ಭಾರತದ ದಿಗ್ಗಜ ಆಟಗಾರ SunilGavaskar ಕೂಡ ಕಮೆಂಟ್ ಮಾಡಿದ್ರು. ಸಚಿನ್ ನಂತರ ಮುಂಬೈ ಭಾರತಕ್ಕೆ ಪೃಥ್ವಿ ಶಾರನ್ನ ಕೊಟ್ಟಿದೆ ಅಂತ ಹೇಳಿದ್ರು. ಆದ್ರೆ ಶಾ ಅಚಾನಕ್ಕಾಗಿ ಫಿಟ್ನೆಸ್ ಇಲ್ಲ ಅಂತ ಫುಲ್ ದಪ್ಪ ಆಗಿದ್ರು. ಫಿಟ್ನೆಸ್ ಮತ್ತು ಶಿಸ್ತಿನ ಸಮಸ್ಯೆ ಇದೆ ಅಂತ ಐಪಿಎಲ್ ಮುಂಬೈ ರಣಜಿ ಟೀಮ್ ಕೂಡ ಪೃಥ್ವಿ ಶಾನ ಡ್ರಾಪ್ ಮಾಡಿದ್ವು. ಶಾ ಹಲವು ಟ್ರೈನಿಂಗ್ ಸೆಷನ್ಗಳನ್ನೇ ಮಿಸ್ ಮಾಡಿಕೊಂಡು ತೀವ್ರ ಟೀಕೆಗೆ ಕಾರಣವಾಗಿದ್ರು. PrithviShaw ಬದುಕು ಹೀಗೆ ಆಗ್ಬಾರ್ದಿತ್ತು ಅಂತ ದಿಗ್ಗಜ ಆಟಗಾರರು, ಕೋಚ್ಗಳೇ ಮಾತಾಡ್ಕೊಂಡಿದ್ರು. ಇದೆಲ್ಲ ಕೇವಲ ಏಳು ತಿಂಗಳ ಹಿಂದಷ್ಟೇ ಆಗಿರೋದು. ಇದ್ರ ಬಗ್ಗೆ ನಾವು ವಿಶೇಷ ವರದಿ ಮಾಡಿದ್ವಿ. ಈ ಸುದ್ದಿ ಮುಗಿಯುವಾಗ ಆ ವಿಡಿಯೋ ಸ್ಕ್ರೀನ್ ಮೇಲೆ ಬರುತ್ತೆ, ನೀವದರ ಮೇಲೆ ಟ್ಯಾಪ್ ಮಾಡೋ ಮೂಲಕ ಅದನ್ನ ನೋಡ್ಬೋದು. ಈಗ ಇದೇ ಪೃಥ್ವಿ ಶಾಗೆ ಒಂದ್ಸಲ SarfarazKhan ಕಡೆ ನೋಡಿ ಅಂತ ಕೆವಿನ್ ಹೇಳಿದ್ದಾರೆ. ಆದ್ರೆ ಸ್ನೇಹಿತರೆ, ಇಷ್ಟೆಲ್ಲ ಹೊರತಾಗಿಯೂ ಇಷ್ಟು ವೇಗವಾಗಿ ವೇಟ್ ಲಾಸ್ ಮಾಡ್ಕೊಳ್ಳೋದು ಸುಲಭ ಅಲ್ಲ ಮತ್ತು ಎಲ್ಲರ ಕೈಯಿಂದಲೂ ಇದು ಸಾಧ್ಯವಾಗಲ್ಲ. ಎಕ್ಸ್ಪರ್ಟ್ಸ್ ಗೈಡೆನ್ಸ್ ಕೂಡ ವೆರಿ ಇಂಪಾರ್ಟೆಂಟ್. ಎಕ್ಸ್ಪರ್ಟ್ಸ್ಗಳು ಹೇಳೋ ಪ್ರಕಾರ ಮೊದಲನೇದು, ಈ ರೀತಿ ವೇಟ್ ಲಾಸ್ ಮಾಡುವಾಗ ಕಂಟಿನ್ಯೂಸ್ ಆಗಿ ವೈದ್ಯರು ಅಥವಾ ಸರ್ಟಿಫೈಡ್ ನ್ಯೂಟ್ರಿಷಿಯನ್ಸ್ ಗೈಡೆನ್ಸ್ ತಗೋಬೇಕು. ಯಾಕಂದ್ರೆ ಈ ರೀತಿ ಡಯಟ್ ಮತ್ತು ವ್ಯಾಯಾಮದಲ್ಲಿ ಸಡನ್ ಚೇಂಜ್ ಮಾಡಿಕೊಂಡರೆ ದೇಹದ ಮೇಲೆ ಹಲವು ಪರಿಣಾಮ ಉಂಟಾಗತ್ತೆ. ಮುಖ್ಯವಾಗಿ ದೇಹದ ಚಯಾಪಚಯ ಕ್ರಿಯೆ ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಬಹುದು. ಅಲ್ಲದೆ ಓವರ್ ಆಲ್ ಹೆಲ್ತ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀರೋ ಸಾಧ್ಯತೆ ಸಹ ಇರುತ್ತೆ. ಎರಡನೇದಾಗಿ ಮಸಲ್ ಲಾಸ್ ಕಾಪಾಡಿಕೊಳ್ಬೇಕು.
ದೇಹದಲ್ಲಿ ವೇಟ್ ವೇಗವಾಗಿ ಕಡಿಮೆ ಆಗುವಾಗ ಕೇವಲ ಕೊಬ್ಬು ಮಾತ್ರ ಕರಗೋದಿಲ್ಲ, ಫ್ಯಾಟ್ ಜೊತೆಗಿನ ಮಸಲ್ಸ್ ಕೂಡ ಲಾಸ್ ಆಗ್ತಿರುತ್ತೆ. ಯಾಕಂದ್ರೆ ವೇಟ್ ಲಾಸ್ ಮಾಡೋ ವೇಳೆ ಕಡಿಮೆ ಆಹಾರ ಸೇವಿಸ್ತಿರ್ತಾರೆ, ಜೊತೆಗೆ ದೇಹಕ್ಕೆ ಪ್ರೋಟೀನ್ ಕೂಡ ಕಡಿಮೆ ಸೇರ್ತಿರೋದ್ರಿಂದ ಮಸಲ್ಸ್ ವೀಕ್ ಆಗೋಕೆ ಶುರು ಆಗತ್ತೆ. ಹೀಗಾಗಿ ದೇಹಕ್ಕೆ ಅಗತ್ಯ ಕ್ಯಾಲೋರಿನ ನೀಡ್ತಲೇ ಹೆಚ್ಚುವರಿ ಫ್ಯಾಟ್ನ ಕರಗಿಸ್ಬೇಕಾಗತ್ತೆ. ಇದಕ್ಕಾಗಿ ಎಷ್ಟು ಪ್ರಮಾಣದಲ್ಲಿ ದೇಹಕ್ಕೆ ಕ್ಯಾಲೋರಿ ತಗೋಬೇಕು ಮತ್ತು ಎಷ್ಟು ಪ್ರಮಾಣದ ಎಕ್ಸಸೈಸ್ ಮಾಡಬೇಕು ಅನ್ನೋದಕ್ಕೆ ಎಕ್ಸ್ಪರ್ಟ್ಸ್ನ ಕನ್ಸಲ್ಟ್ ಮಾಡೋದು ಬೆಸ್ಟ್. ಮೂರನೇದು, ದೇಹ ಯಾವಾಗಲೂ ಹೈಡ್ರೇಟ್ ಆಗಿರ್ಬೇಕು. ಜೊತೆಗೆ ದೇಹದಲ್ಲಿನ ಎಲೆಕ್ಟ್ರೋಲೈಟ್ಸ್ನ ಬ್ಯಾಲೆನ್ಸ್ ಮಾಡೋದು ಇಂಪಾರ್ಟೆಂಟ್. ಇದು ನಾರ್ಮಲ್ ಆಗಿದ್ರೂ ಸಹ ದೇಹದಲ್ಲಿ ಇವುಗಳನ್ನ ಕಾಪಾಡಿಕೊಳ್ಳೋದು ಮುಖ್ಯವಾಗತ್ತೆ. ಹಾಗೆ ವೇಟ್ ಲಾಸ್ ಮಾಡುವಾಗಲೂ ಇದು ಮುಖ್ಯ. ವೇಟ್ ಲಾಸ್ ಮಾಡುವಾಗ ಕಡಿಮೆ ಆಹಾರ ತಗೊಳ್ಳೋ ಟಾರ್ಗೆಟ್ ಇಟ್ಕೊಂಡಿರ್ಲಾಗತ್ತೆ. ಇದರಿಂದ ನೀರು ಮತ್ತು ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗೋ ಅಪಾಯ ಇರುತ್ತೆ. ಹೀಗಾಗಿ ಎಳನೀರು ಅಥವಾ ಎಲೆಕ್ಟ್ರೋಲೈಟ್ ಡ್ರಿಂಕ್ಸ್ ಸೇವಿಸಬೇಕು. ಜೊತೆಗೆ ಕಲ್ಲಂಗಡಿ, ಸೌತೆಕಾಯಿಯಂತಹ ಹೆಚ್ಚಿನ ನೀರಿನ ಅಂಶ ಇರೋ ತರಕಾರಿ, ಹಣ್ಣುಗಳನ್ನ ಸೇವಿಸೋದು ಉತ್ತಮ. ತಜ್ಞರ ಪ್ರಕಾರ ದೇಹದಲ್ಲಿನ ಮೆಟಬಾಲಿಸಂ ಮತ್ತು ಡಿಟಾಕ್ಸ್ ಮಾಡೋಕೆ ನೀರು ತುಂಬಾನೇ ಮುಖ್ಯ. ಇನ್ನು ಇಮಿಡಿಯೇಟ್ ರಿಸಲ್ಟ್ಗೋಸ್ಕರ ದೇಹಕ್ಕೆ ಸೇರ್ಬೇಕಾದ ಕ್ಯಾಲೋರಿನ ಕ್ವಿಕ್ ಆಗಿ ರೆಡ್ಯೂಸ್ ಮಾಡಲಾಗತ್ತೆ. ಹೀಗೆ ಮಾಡಿದ್ರೆ ದೇಹದ ಲಾಂಗ್ ಟರ್ಮ್ ಮೆಟಬಾಲಿಸಂಗೆ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಅಪಾಯ ಕೂಡ ಇರುತ್ತೆ. ಇಷ್ಟಪಟ್ಟ ಆಹಾರ ತಿನ್ನೋಕೆ ಆಗಲ್ಲ, ಜೊತೆಗೆ ಕಿರಿಕಿರಿ, ಹೇರ್ ಲಾಸ್ ಮತ್ತು ಜೀರ್ಣಕ್ರಿಯೆಗೂ ಸಹ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ವೇಟ್ ಲಾಸ್ ಅನ್ನೋದು ಕೇವಲ ದೇಹಕ್ಕೆ ಮಾತ್ರ ಸಂಬಂಧಪಟ್ಟಿರಲ್ಲ, ಮನಸ್ಸಿನ ಮೇಲೆ ಸಹ ಪರಿಣಾಮ ಬೀರುತ್ತೆ. ಫಿಸಿಕಲ್ ಆಗೋ ಬದಲಾವಣೆಯಿಂದ ಕೆಲ ಬಾರಿ ಕೆಲವೊಂದಷ್ಟು ಒತ್ತಡ ಮತ್ತು ಆತಂಕಕ್ಕೆ ಒಳಗಾಗೋ ಸಾಧ್ಯತೆ ಇರುತ್ತೆ. ಮೂಡ್ ಸ್ವಿಂಗ್ಸ್ ಮತ್ತು ಕೆಲ ಈಟಿಂಗ್ ಡಿಸಾರ್ಡರ್ಸ್ಗೂ ಸಹ ಒಳಗಾಗ್ಬೋದು. ಹೀಗಾಗಿ ವೇಟ್ ಲಾಸ್ ಮಾಡುವಾಗ ಮೆಂಟಲ್ ಹೆಲ್ತ್ನ ಸಹ ಗಮನದಲ್ಲಿಟ್ಟುಕೊಳ್ಳಬೇಕು ಅಂತ ತಜ್ಞರು ಹೇಳ್ತಾರೆ. ಈ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ದೇಹದ ತೂಕ ಕಡಿಮೆ ಮಾಡಿಕೊಳ್ಳೋರು ಮುಂದುವರಿಬೇಕು, ಗೈಡೆನ್ಸ್ ತೆಗೆದುಕೊಳ್ಳಲೇಬೇಕು.